ಇಲ್ಲೇನಂತಂದರೆ ಆಲ್ಮೋಸ್ಟ್ ಆಲ್ ಪರ್ ಡೇ ನೂರೈವತ್ತಕ್ಕೂ ಹೆಚ್ಚು ಪೇಷಂಟ್ಗಳು ಪ್ರತಿ ದಿವಸ ವಿಸಿಟ್ ಮಾಡ್ತಾರೆ. ಮೋರ್ ದೆನ್ ಒಂದು ಮೂರು ಸಾವಿರ ಕಾಲ್ಸ್ ಬರುತ್ತೆ ಸರ್. ಅಲ್ಲಿ ನಾವು ಕಸ್ಟಮರ್ ಕೇರ್ ಡಿಪಾರ್ಟ್ಮೆಂಟ್ ಅಂತಲೇ ಒಂದು ಮಾಡಿದ್ದೀವಿ. ಒಂದು ನೂರೈವತ್ತರಿಂದ ಇನ್ನೂರು ಜನ ಕೆಲಸ ಮಾಡ್ತಾರೆ. ಪ್ರತಿ ದಿವಸ ಅವ್ರ ಕೆಲಸ ಇಷ್ಟೇ, ಎವ್ರಿ ಡೇ ಯಾವುದೇ ಕಾಲ್ ಬಂದ್ರೂ ಅವ್ರಿಗೆ ಲೈಫ್ ಸ್ಟೈಲ್ ಹೇಳ್ಕೊಡೋದು, ಫುಡ್ ಹ್ಯಾಬಿಟ್ಸ್ ಹೇಳ್ಕೊಡೋದು, ಮತ್ತು ಅವ್ರ ಹೆಲ್ತನ್ನು ಹೇಗೆ ಪಾಸಿಟಿವ್ ಆಗಿ ಇಟ್ಕೋಬೇಕು ಅಂತ ನಾವು ಅದನ್ನು ಮಾರ್ಗದರ್ಶನ ಕೊಡ್ತೀವಿ. ಇಲ್ಲಿ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಅರೌಂಡ್ ಒಂದು ಫಿಫ್ಟೀನ್ ಜನ, ಫಿಫ್ಟೀನ್ ಮೆಂಬರ್ಸ್ ಇದ್ದಾರೆ ನಮ್ಮ ಹೆಲ್ತ್ ಕೇರಲ್ಲಿ. ಇಲ್ಲಿ ಬೆಂಗ್ ಬೆಂಗಳೂರಲ್ಲಿ ಮಾತ್ರ ಇಲ್ಲಿ ಫಿಫ್ಟೀನ್ ಮೆಂಬರ್ಸ್ ಇದ್ದಾರೆ. ನಂತರ ಪುಣೆಲಿದ್ದಾರೆ, ಹೈದರಾಬಾದಲ್ಲಿದ್ದಾರೆ. ಇಲ್ಲಿ ಈ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಏನು ಮಾಡ್ತಾರೆ ಅಂದರೆ, ಯಾವುದೇ ಪೇಷಂಟ್ ಬಂದ್ರೂ ಅವ್ರ ಹತ್ರ ಇವನ್ ಒಂದು ರುಪಿ ಕೂಡ ನಾವು ಕಲೆಕ್ಟ್ ಮಾಡೋದಿಲ್ಲ. ಅಂದರೆ ನಾನು sriniva murty ಸರ್ ಇದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದು ಥಾಟ್ ಪ್ರೊಸೆಸಲ್ಲಿ ಹೇಳಿದರು, ನಾರಾಯಣ್ ವ್ಯಾಪಾರ ಮಾಡ್ತೀವಿ, ಬಟ್ ವ್ಯಾಪಾರ ಯಾವತ್ತೂ ಒಂದು ಎಥಿಕಲ್ ಪ್ರೋಸೆಸ್ಸಲ್ಲಿ ಹೋಗಬೇಕು. ಯಾವುದೇ ಜನಗಳಿಗೆ ಸಮಾಜಕ್ಕೆ ಹೆಲ್ಪ್ ಆಗಂಗಿರ್ಬೇಕೇ ಹೊರತು ಒಂದು ಬಿಸ್ನೆಸ್ ಮೈಂಡ್ ಸೆಟ್ಟಲ್ಲಿ ಅಥವಾ ದುಡ್ಡಿನ ಸಂಪಾದನೆಗೋಸ್ಕರನೇ ಬೀಳಬಾರ್ದು. ದುಡ್ಡು ಬಂದೇ ಬರುತ್ತೆ, ನಾವು ಕಷ್ಟಪಡ್ತೀವಿ, ದುಡ್ಡು ಬಂದೇ ಬರುತ್ತೆ. ಬಟ್ ಯಾವಾಗಲೂ ದುಡ್ಡೇ ಅಂದರೆ ವೈಯಕ್ತಿಕವಾಗಿ ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹೇಳಿದ್ರು. ಸೊ ಅದಕ್ಕೆ ನಮ್ಮ ಮಾರ್ಕೆಟಿಂಗ್ the ಪ್ರೋಸೆಸ್ನೇ ನಾನು ಸ್ವಲ್ಪ ಚೇಂಜ್ ಮಾಡಿದೆ. ಯೂಶಲಿ ಎಲ್ಲ ಮಾರ್ಕೆಟಿಂಗಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ಆ್ಯಡ್ ಕೊಡ್ತಾರೆ, ಆ ಆ್ಯಡ್ ಮುಖಾಂತರ ಜನಗಳು ಎನ್ಕ್ವೈರಿ ಸ್ಟಾರ್ಟ್ ಆಗುತ್ತೆ, ಮಾರ್ಕೆಟ್ ಅವೈಲಬಿಲಿಟಿ ಆಗುತ್ತೆ, ಆ ರೀತಿ ಮಾಡ್ತಾರೆ. ಸೊ ನನ್ನ ಉದ್ದೇಶ ಒಂದೇ ಇದ್ದಿದ್ದು, ನಮ್ಮ ಏನಂತಂದರೆ ಈ ಯಾವುದೇ ಒಂದು ಪ್ರಾಡಕ್ಟ್ ಜನ ತಗೋಬೇಕು ಅಂತಂದರೆ ಆ್ಯಕ್ಚುಲಿ ಆ ಪ್ರಾಡಕ್ಟ್ ಒಳಗಡೆ ಏನಿದೆ ಅಂತ ಗೊತ್ತಾಗಬೇಕು. ಈಗ ಏನು ಮಾಡ್ತೀವಿ ನಾವು ಯಾವಾಗಲೂ ಯೂಶಲಿ ಮೇಲ್ಗಡೆ ಪ್ರಾಡಕ್ಟ್ ಮಾತ್ರ ನೋಡ್ತೀವಿ, ಒಳಗಡೆ ಏನಿದೆ ಅಂತ ಯಾರೂ ನೋಡೋದಿಲ್ಲ. ಎಲ್ಲ ಪ್ರಾಡಕ್ಟ್, ನೀವು ಯಾವುದೇ ಪ್ರಾಡಕ್ಟ್ ಅಂದರೆ F M C G product ಇರ್ಬೋದು, ಏನೇ ಪ್ರಾಡಕ್ಟ್ ಇತ್ತು ತೊಗೊಳ್ಳಿ, ನಮಗೆ ಒಳಗಡೆ ಏನು ಇಲ್ದಿರ ಗೊತ್ತಾಗ್ದಿರ ಒಂದು ಬ್ರ್ಯಾಂಡ್ ಅಂತ ಅಷ್ಟೇ ಕನ್ಸಿಡರ್ ಮಾಡ್ಕೊಂಡು ನಾವು ಆ ಪ್ರಾಡಕ್ಟ್ನ ಕನ್ಸ್ಯೂಮ್ ಮಾಡ್ತೀವಿ. ಸೊ ಅದರಿಂದ ಏನು ಎಫೆಕ್ಟ್ ಆಗುತ್ತೆ, ಅದರಿಂದ ಏನು ಸೈಡ್ ಎಫೆಕ್ಟ್ಸ್ ಯಾರು ಕೂಡ ಅದ್ರ ಬಗ್ಗೆ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಮಾರ್ಕೆಟಿಂಗ್ ಸ್ಟೈಲಲ್ಲಿ ಏನಿತ್ತು ಅಂತಂದರೆ, ಒಂದು ಪ್ರಾಡಕ್ಟ್ ಹೆಂಗೆ ಪ್ರೋಸೆಸ್ ಆಗುತ್ತೆ, ಏನು ಗಿಡಮೂಲಿಕೆಗಳು ಯೂಸ್ ಮಾಡ್ತೀವಿ ಅಂದರೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ, ಹೇಗೆ ಗಿಡಮೂಲಿಕೆಗಳು ಯೂಸ್ ಮಾಡ್ತೀವಿ, ಏನು ಆರ್ ಎನ್ ಡಿ ಆಗಿದೆ, ಯಾವ ಥರ ನಾವು ಟೆಸ್ಟಿಂಗ್ ಮಾಡ್ತೀವಿ, ಹೇಗೆ ಪ್ರೋಸೆಸಿಂಗ್ ಏನಿದೆ, ಎಲ್ಲವನ್ನು ನಾವು ತೋರಿಸ್ತಾ ಇದ್ದೀವಿ. ಈಗ ನಮ್ಮದು ಎಷ್ಟೋ ಟಿ ವಿ ಚಾನಲ್ಗಳಲ್ಲಿ ಬಂದಿದೆ, ಎಲ್ಲವನ್ನು ಒಂದು ಪ್ರೋಗ್ರಾಮ್ ಥರ ಮಾಡಿ ಅರ್ಧ ಗಂಟೆ ಅದ್ರ ಬಗ್ಗೆ ಡೀಟೇಲಿಂಗ್ ಕೊಡ್ತೀವಿ. ನಾವು ನಮ್ಮ ಪ್ರಾಡಕ್ಟ್ ಬಗ್ಗೆ ಪೂರ್ತಿ ವಿವರಣೆ ಕೊಡ್ತೀವಿ, ನಮ್ಮ ಕಸ್ಟಮರ್ ಯಾರು ಬಳಸಿದ್ದಾರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಡ್ತೀವಿ ನಾವು. ಇದು ಜನಗಳಿಗೆ ಏನಾಗುತ್ತೆ, ಒಂದು ನಂಬಿಕೆ, ಟ್ರಸ್ಟ್, ಯಾವುದು ಹೌದಪ್ಪ ಈ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ ಅಂತ ಒಂದು ಟ್ರಸ್ಟ್ ಬಿಲ್ಡ್ ಆಗುತ್ತೆ. ಈ ಹೆಲ್ತ್ ಕೇರ್ ಮಾಡಿದ ಉದ್ದೇಶ ಇಷ್ಟೇ, ಜನ ಬರ್ತಾರೆ, ಸುಮ್ಮನೆ ಯಾವುದೋ ಒಂದು ಪ್ರಾಡಕ್ಟ್ ತೊಗೊಂಡು ಎಲ್ಲೋ ಯೂಸ್ ಮಾಡೋದಕ್ಕಿಂತ ಬಂದು ಇಲ್ಲಿ ಒಂದು ಕನ್ಸಲ್ಟೇಷನ್ಸ್ ಅಂತ ಡಾಕ್ಟರ್ ಜೊತೆ ಮಾಡಿದಾಗ ಅವ್ರಿಗೂ ಒಂದು ಅನುಭವ ಆಗುತ್ತೆ. ಓಕೆ, ಅವ್ರಿಗೆ ಏನು ಸಮಸ್ಯೆ ಇದೆ, ಬೇರೆ ಏನಾದರೂ ಬೇರೆ ಥರದ ಅವ್ರಿಗೆ ರಿಕ್ವೈರ್ಮೆಂಟ್ಸ್ ಇದೆಯಾ ಅಂತ ನೋಡಿಕೊಂಡು ಡಾಕ್ಟ್ರುಗಳ ಸಲಹೆಗಳನ್ನ ಕೊಡ್ತಾ ಹೋಗ್ತಾರೆ. ಸೊ ಅದರಿಂದ ಅವ್ರ ಲೈಫ್ ಕೂಡ ಬೆಟರ್ ಆಗುತ್ತೆ. ನಮಗೂ ಏನಾಗುತ್ತೆ, ಒಂದು ಪೇಷಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟವಲ್ಲ ಒಂದು ತೃಪ್ತಿನೂ ಇರುತ್ತೆ. ಈಗ ನಾವೇನಾಗುತ್ತೆ ಅಂದ್ರೆ, ಅವ್ರ ಪೇಷಂಟ್ ಬಂದ್ಬಿಟ್ಟ ತಕ್ಷಣನೇ ನಾವು ಒಂದು ಪ್ರಾಡಕ್ಟ್ನ ಮಾರಿದ ತಕ್ಷಣ ನಮ್ಮ ಕೆಲಸ ಅಲ್ಲಿಗೆ ನಿಂತೋಗಲ್ಲ. ಎವ್ರಿ ಫಿಫ್ಟೀನ್ ಡೇಸ್ ಅವ್ರಿಗೆ ನಾವು ಫಾಲೋಅಪ್ ಮಾಡ್ತಾನೆ ಇರ್ತೀವಿ. ಆ ಪೇಷಂಟ್ ಕೊನೆ ತನಕ ನನಗಿಲ್ಲ ಸರ್, ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ, ತುಂಬ ಚೆನ್ನಾಗಿದ್ದೀನಿ, ಇವಾಗ ನಾನು ನಾರ್ಮಲ್ ಆಗಿದ್ದೀನಿ ಅನ್ನೋ ತನಕ ಬಿಡೋದಿಲ್ಲ, ಆಮೇಲೂ ಬಿಡೋದಿಲ್ಲ. ಬಟ್ ನಾನು ಅವ್ರಿಗೆ ಪೇಷಂಟ್ಗೆ ರಿಸಲ್ಟ್ ಬರೋ ತನಕ ನಮ್ಮ ಕೆಲಸ ಮುಂದುವರಿತಾನೆ ಇರುತ್ತೆ. ಸೊ this is ನಾವು ನಮ್ಮ ಸಂಸ್ಥೆನ ನಡ್ಸ್ಕೊಂಡು ಹೋಗೋ ರೀತಿ ಸರ್.
ಸಾರಿ, ನಿಮ್ಮ ಕ್ವಶನ್ ಏನೋ ನಂಗೆ ಇದು ಇನ್ನೊಂದು ಕ್ವಶನ್ ಕೇಳಿದ್ರಿ ಸರ್. ಫ್ಯೂಚರಲ್ಲಿ ಸರ್ ಹೇಳಿದರೆ ಒಂದು ಬೇಸಿಕ್ಕಾಗಿ ಈಗ ಆಲ್ರೆಡಿ ನಮ್ಮ ಪ್ರಾಡಕ್ಟ್ಸ್ ಎಲ್ಲಾನು ಕರ್ನಾಟಕ ತುಂಬ ಫೇಮಸ್ ಇದೆ, ಮಹಾರಾಷ್ಟ್ರ ತುಂಬ ಫೇಮಸ್ ಆಗಿದೆ. ಈಗ ನೆಕ್ಸ್ಟು ಹೈದರಾಬಾದ್ ಮತ್ತು ತಮಿಳ್ನಾಡು ಮತ್ತು ಕಲ್ಕತ್ತಾ, ಈ ಥರ ಪ್ಯಾನ್ ಇಂಡಿಯಾ ಪೂರ್ತಿ ಬೇಸ್ ಮಾಡಬೇಕು ಅಂತ ಆಸೆ ಇದೆ. ಅಬ್ರಾಡಿಂದ ತುಂಬ ಬರ್ತಾ ಇದೆ ಸರ್, ಎನ್ಕ್ವೈರೀಸ್ ಎಲ್ಲ ಬರ್ತಿದೆ. ಬಟ್ ನನಗೇನಂತಂದರೆ ನಾನು ಇನ್ನೂ ನನ್ನ ಇಂಡಿಯಾ ಪೂರ್ತಿ ಕಂಪ್ಲೀಟ್ ಮಾಡಿಲ್ಲ, ನಾನು ಪ್ಯಾನ್ ಇಂಡಿಯಾ ಪೂರ್ತಿ ಕಂಪ್ಲೀಟ್ ಮಾಡಿಲ್ಲ. ಸುಮ್ಮನೆ ಅಬ್ರಾಡ್ಗೆ ಹೋಗೋದ್ರಲ್ಲಿ ಏ there is no point ಅಂತ ಅನ್ನಿಸ್ತು ನನಗೆ. ಸೊ ಅದಕ್ಕೆ ನನ್ನ ದೇಶನ ಇನ್ನೂ ಕಂಪ್ಲೀಟ್ ಮಾಡಿಲ್ಲ, ಫಸ್ಟ್ ನನ್ನ ದೇಶ ವಿಸ್ತರಣೆ ಮಾಡೋಣ, ಅಲ್ಲಿ ತನಕ amrith noni ಸ್ಪ್ರೆಡ್ ಆಗಲಿ, ಪ್ರತಿ ಆ, ಹಳ್ಳಿಗಳಿಗೂ ತಲುಪಲಿ ಅನ್ನೋದೊಂದು ಆಸೆ ಇದೆ ಸರ್. ಯಾಕಂತಂದ್ರೆ ಈಗ ಒಂದು ನಾಲ್ಕೈದು ಸ್ಟೇಟಲ್ಲಿ ನಾವು ತುಂಬ ಚೆನ್ನಾಗಿದ್ದೀವಿ. ಇನ್ನು ಸ್ವಲ್ಪ ದಿನದಲ್ಲಿ ನಾವು ಪ್ಯಾನ್ ಇಂಡಿಯಾ ಪೂರ್ತಿ ಕವರ್ ಮಾಡಿ ನಂತರ ಬೇಕಾದ್ರೆ ಅಬ್ರಾಡ್ಗೆಲ್ಲ ಹೋಗೋ ಐಡಿಯಾಸ್ ಇದೆ. ಅದ್ರ ಜೊತೆಗೆ ನಮ್ದೇನಂತಂದ್ರೆ ಈಗ ಒಂದು ಸ್ಟೇಟ್ಗೆ ಹೋಗಿದ ತಕ್ಷಣ ಸುಮ್ಮನೆ ಒಂದು ಪ್ರಾಡಕ್ಟ್ ಸೆಲ್ಲಿಂಗ್ಗೋಸ್ಕರ ಹೋಗಬಾರ್ದು. ಈಗ ನಮ್ಗೆ ಒಂದೊಂದು ಡಿಸ್ಟಿಕ್ಕಲ್ಲೂ ಒಂದೊಂದು ತಾಲೂಕಲ್ಲೂ ನನಗೊಂದೊಂದು ಹೆಲ್ತ್ ಕೇರ್ ಮಾಡಬೇಕು ಅಂತ ಆಸೆ ಇದೆ. ಅಲ್ಲಿ ನಾವು ಆಲ್ರೆಡಿ ಒಂದು ಆ ಪ್ರಾಜೆಕ್ಟನ್ನು ಪ್ರೋಸೆಸ್ ಮಾಡ್ತಾ ಇದ್ದೀವಿ. ಅಂದರೆ ಒನ್ ರುಪಿ ಹೆಲ್ತ್ ಅಂತ. ಒನ್ ರುಪಿ ಹೆಲ್ತ್ ಅಂತಂದರೆ ಯಾವುದೇ ಒಂದು ಪೇಷಂಟ್ ಬಂದರೂ ಒಂದು ರೂಪಾಯಿ ಅಷ್ಟೇ ತೊಗೋಬೇಕು. ಅದಕ್ಕೆ ಏನು diabetic checkup, B P checkup ಮತ್ತು ಬೋನ್ ಡೆನ್ಸಿಟಿ ಚೆಕಪ್ಪು ಎಲ್ಲವನ್ನು ಫ್ರೀಯಾಗಿ ಕೊಡಬೇಕು ವಿತ್ ಡಾಕ್ಟರ್ ಕನ್ಸಲ್ಟೇಷನ್ಸ್ ಅಂತ. ಅಂದರೆ ಏನಂತಂದರೆ ಇದು ಒಂದು ಸಿ ಎಸ್ ಆರ್ ಆ್ಯಕ್ಟಿವಿಟಿ ಥರನೇ ಮಾಡ್ತಾ ಇದ್ದೀವಿ. ಯಾಕಂದರೆ we sir ನಾವು ಚೆನ್ನಾಗಿ ಮಾಡ್ತಾ ಇದ್ದೀವಿ ಸರ್, ಬಿಸ್ನೆಸ್ ಚೆನ್ನಾಗಿ ಹೋಗ್ತಾ ಇದೆ. ಅದ್ರ ಜೊತೆಗೆ ಈ ಸಿ ಎಸ್ ಆರ್ ಆ್ಯಕ್ಟಿವಿಟೀಸಿಂದ ಜನಗಳಿಗೂ ಕೂಡ ಒಳ್ಳೇದಾಗುತ್ತೆ ಅನ್ನೋದು ನನ್ನ ಆಸೆ. ಇಲ್ಲಾಂದರೆ ಸುಮ್ಮನೆ ಕನ್ಸಲ್ಟೇಷನ್ಸ್ ಅಂದಾಗ ಒಂದು ಫೈವ್ ಹಂಡ್ರೆಡ್ ರುಪೀಸಿಂದ ತೌಸಂಡ್ ರುಪೀಸ್ ತನಕ ಖರ್ಚಾಗುತ್ತೆ. ಮತ್ತು ಬೇರೆ ಬೇರೆ ಚೆಕಪ್ಸ್ ಅಂದ್ರೂ ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಖರ್ಚಾಗುತ್ತೆ ಸರ್. ನಾನು ಇದನ್ನೆಲ್ಲ ಫ್ರೀಯಾಗಿ ಪ್ರೊವೈಡ್ ಮಾಡಬೇಕು ಅಂತ ಒಂದು ಆಸೆ ಇದೆ. ಪ್ರತಿ ಡಿಸ್ಟಿಕ್ಕಲ್ಲೂ ಇವಾಗ ತಕ್ ತಕ್ಷಣ ಪ್ಲ್ಯಾನ್ ಮಾಡಿದ್ದೀನಿ. ನಂತರ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಇದು ವಿಸ್ತರಣೆ ಮಾಡಬೇಕು ಅಂತ ಆಸೆ ಇದೆ ಸರ್. ಆಮೇಲೆ ಇದ್ರ ಜೊತೆಗೆ ತುಂಬ ಈಗ ಆಲ್ರೆಡಿ ಸರ್ಗೆ ತುಂಬ ಬೇರೆ ಬೇರೆ ಕ್ರೋನಿಕ್ ಡಿಸೀಸಸ್ ಬಗ್ಗೆ ಸರ್ ಬಗ್ಗೆ ಜೊತೆ ಡಿಸ್ಕಸ್ ಆಗಿದೆ. ಎಸ್ಪೆಷಲಿ ಸೋರಿಯಾಸಿಸ್ ಆಗಿರ್ಬೋದು, ಪೈಲ್ಸ್ ಆಗಿರ್ಬೋದು, ಈ ಥರ ಬೇರೆ ಬೇರೆ ಕಾಯಿಲೆಗಳ ಬಗ್ಗೆ. ಅದ್ರ ಬಗ್ಗೆ ಇನ್ನೂ ಆರ್ ಎನ್ ಡಿಗಳು ಮಾಡ್ತಾ ಇದ್ದಾರೆ. ಸುಮಾರು ಪ್ರಾಡಕ್ಟ್ ಇವಾಗ ಆಲ್ರೆಡಿ ಆ್ಯಂಟಿ ಏಜಿಂಗ್ಗೆ ಒಂದು ಪ್ರಾಡಕ್ಟ್, ಬ್ಯೂಟಿಫುಲ್ ಪ್ರಾಡಕ್ಟ್ನ ಪ್ರೋಸೆಸ್ ಮಾಡಿದ್ದಾರೆ. ಸ್ಟ್ರೆಸ್ಗೆ ಒಂದು ಒಳ್ಳೆ ಪ್ರಾಡಕ್ಟ್ನ ಪ್ರೋಸೆಸ್ ಮಾಡಿದ್ದಾರೆ. ಮತ್ತು ಎಸ್ಪೆಷಲಿ ಈಗ ತುಂಬ ಜನಕ್ಕೆ ನಿದ್ರೆ ಬರೋದಿಲ್ಲ, ಆ ನಿದ್ರೆಗಳ ಸಮಸ್ಯೆ ಎಲ್ಲರಿಗೂ ಯೂಶಲಿ ಬಂದ್ಬಿಟ್ಟಿದೆ. ಸೊ ಅದಕ್ಕೂ ಕೂಡ ಒಂದು ಪ್ರಾಡಕ್ಟ್ನ ಪ್ರೋಸೆಸ್ ಮಾಡ್ತಿದ್ದಾರೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಅದು ಆರ್ ಎನ್ ಡಿ ಎಲ್ಲ ಮುಗಿದ ಮೇಲೆ ಬರುತ್ತೆ. ಆಮೇಲೆ ಇಶ್ ಇಲ್ಲಿ ತನಕ ನಾವು ಹತ್ತರಿಂದ ಹನ್ನೊಂದು ಪ್ರಾಡಕ್ಟ್ ಅಷ್ಟೇ ನಮಗೆ ತರಕ್ಕಾಗಿದ್ದು. ಏನಕ್ಕೆ ಅಂತಂದರೆ ಪ್ರತಿ ಪ್ರಾಡಕ್ಟ್ಗೂ ನಮಗೆ ತುಂಬ ವರ್ಷ ತೊಗೊಂಡ್ಬಿಡ್ತೇವೆ. ಎರಡು ವರ್ಷ ಮೂರು ವರ್ಷ ಒಂದೊಂದು ಪ್ರಾಡಕ್ಟ್ ಲಾಂಚ್ ಮಾಡ್ಬೇಕಾದ್ರೆ ಅಷ್ಟೊಂದು ವರ್ಷ ತೊಗೊಳುತ್ತೆ. ಏನಕ್ಕೆ ಅಂತಂದರೆ because the quality of the process ಏನಂತಂದರೆ ಒಂದು ಪ್ರಾಡಕ್ಟು ತುಂಬ ಚೆನ್ನಾಗಿ ಬರಬೇಕು, ರಿಸಲ್ಟ್ ಇರಬೇಕು. ಅಂಡ್ ಅಂದರೆ more than eighty to ninety percent result ಬರಲಿಲ್ಲ ಅಂತಂದರೆ ಆ ಪ್ರಾಡಕ್ಟ್ನ ನಾವು ಮಾರ್ಕೆಟಿಗೆ ತರೋದೇ ಇಲ್ಲ. ಸೊ ಇಷ್ಟು ವರ್ಕ್ ಆಗೋದ್ರಿಂದ ನಾವು ಇನ್ನೂ ಕೂಡ ಹತ್ತು ಹನ್ನೊಂದು ಪ್ರಾಡಕ್ಟಲ್ಲಿ ಕೂತಿದ್ದೀವಿ.